ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅಣ್ಣ, ಊಟ ಬಂದು ಕೇಳಿದ ಕಂಟಿ. ಆಗ ತಾನೇ ಶರಾವತಿಯವರ ಕರೆಗೆ ಉತ್ತರಿಸಿ ಕುಳಿತಿದ್ದ ಭಾರ್ಗವ್ ಕೆಲಸ ಮಾಡಲಾಗದೆ, ಹಸ್ವಿಲ್ಲ ಕಂಟಿ ಎಂದನವ. ಅಣ್ಣ, ಊಟ ಬಿಟ್ಟರೆ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೇನು? ಇಲ್ಲ ತಾನೆ, ನಾನು ಸ್ವಲ್ಪ ಊಟ ತಗೊಂಡು ಬರ್ತೀನಿ ಎಂದವ ಹೊರನಡೆದ. ನಿಮಿಷ ಕಳೆದು ತಲೆ ದಿಮ್ಮೆಂದಾಗ I can't ಎಂದು ಗಟ್ಟಿ ಧ್ವನಿಯಲ್ಲಿ ಎಂದವ ಫೋನ್ ಹಿಡಿದು ಹೊರ ಹೋಗಿದ್ದ ಕಂಟಿಗೆ ಕರೆ ಮಾಡಿ, ಒಂದು ಬಿಯರ್ ತಗೊಂಡು ಬಾ ಜೊತೆಗೆ ಎಂದ. ಅಣ್ಣ, ಡ್ರಿಂಕ್ಸ್ ಬೇಡವೆಂದ ಕಂಟಿ. ಈಗ ನನಗಾಗಿರೋ ಟೆನ್ಷನ್ಗೆ ಬೇಕೇ ಬೇಕು ಕಂಟಿ, ನನಗೆ ತಗೊಂಡು ಬಾ ಎಂದವನೇ ಕಾಲ್ ಕಟ್ ಮಾಡಿದ. ಅರ್ಧ ಗಂಟೆಯಲ್ಲಿ ಕಂಟಿ ಅವನಿಗೆ ಊಟದ ಜೊತೆ ಬಿಯರ್ ಬಾಟಲ್ ತಂದುಕೊಟ್ಟ. ಅದು ಅವನಿಗೂ ಇಷ್ಟವಿಲ್ಲ. ಆದರೆ ಭಾರ್ಗವನ ಮುಂದೆ ಧ್ವನಿಯೆತ್ತಲಾರ ಅವ. ಊಟ ಬಿಟ್ಟು ಬಿಯರ್ ಬಾಟಲ್ ಹಿಡಿದ ಭಾರ್ಗವ್ ಒಂದೊಂದೇ ಗುಟುಕು ಕುಡಿಯುತ್ತಾ ನಡೆದು ಹೋಗಿದ್ದರ ಬಗ್ಗೆ ಯೋಚಿಸುತ್ತಾ ನಿಂತ. ಅಣ್ಣ, 4 ಗಂಟೆಗೆ ರೆಸ್ಟೋರೆಂಟ್ನಲ್ಲಿ ಮೀಟಿಂಗ್ ಇದೆ. ಆಯುಷ್ ಅಣ್ಣನೂ ಬಂದಿರ್ತಾರೆ ಅಲ್ಲಿ. ನೀವು ಡ್ರಿಂಕ್ಸ್ ಮಾಡಿದ್ದು ಅವ್ರಿಗೆ ಗೊತ್ತಾದರೆ ಯಾಕೆ ಅಂತ ಕೇಳ್ತಾರೆ ಎಂದ ಕಂಟಿ. ನಾನು ಮ್ಯಾನೇಜ್ ಮಾಡ್ತೀನಿ ಎಂದ ಭಾರ್ಗವ್ ಆ ಒಂದು ಬಾಟಲ್ ಬಿಯರ್ ಕುಡಿದು ಮುಗಿಸಿ ಸ್ವಲ್ಪ ಊಟ ಮಾಡಿ ಕೆಲಸದ ಕಡೆ ಗಮನ ಕೊಟ್ಟ. ಬಡಿದಿದ್ದ ಸಿಡಿಲಿಗೆ ಅವನ ಧೈರ್ಯ ತುಸು ತಗ್ಗಿತ್ತು. ಆ ಯೋಚನೆಗಳ ಮಧ್ಯೆ ಅವ ಪೂರ್ಣಳನ್ನು ಮರೆತೇ ಬಿಟ್ಟಿದ್ದ. ಆದರೆ ಅವಳು ಮರೆಯುವಳೇನು? ಇವನ ಕರೆ ಬರುವುದೆಂದು ಕಾದು ಸಾಕಾಗಿ ತಾನೇ ಕರೆ ಮಾಡಿದಳು ತನ್ನ ಹಠ ಬಿಟ್ಟು. ಮೊಬೈಲ್ ಪರದೆಯ ಮೇಲಿನ ಹೆಸರು ನೋಡಿ ಪೂರ್ಣ, ಅಯ್ಯೋ ಈ ಟೆನ್ಷನ್ನಲ್ಲಿ ಮರ್ತೇ ಬಿಟ್ಟಿದ್ದೆ ನಾನು ಇವಳಿಗೆ ಕಾಲ್ ಮಾಡೋದನ್ನು ಎಂದುಕೊಂಡವ ರಿಸೀವ್ ಮಾಡಿ, ಹೇಳೇ ಶುಗರ್ಲೆಸ್, ಮಾತಾಡೋದಿಲ್ಲ ಅಂತ ಹೇಳಿ ಕಾಲ್ ಮಾಡಿದೀಯಾ ಕೇಳಿದ ಎಂದಿನಂತೆ ಸಹಜವಾಗಿ ಅವಳ ಜೊತೆ ಮಾತನಾಡುತ್ತಾ. ನೀನು ಕಾಲ್ ಮಾಡ್ತೀಯಾ ಅಂತ ಬೆಳಗ್ಗೆಯಿಂದ ಕಾಯ್ತಿದ್ದೀನಿ, ಆದರೆ ನಿನಗೆ ನನ್ನ ನೆನಪೇ ಇಲ್ಲ ಅನಿಸುತ್ತೆ ಎಂದಳು ಕೋಪದಿಂದ. ಕೆಲಸ ತುಂಬ ಇತ್ತು ಪೂರ್ಣ, ಹಾಗಾಗಿ ಕಾಲ್ ಮಾಡೋಕ್ಕಾಗಲಿಲ್ಲ. ಊಟ ಮಾಡಿದೀಯಾ ಎಂದು ಅವಳು ಕೇಳಿದಾಗ ತಾನು ಕುಡಿದಿದ್ದರ ನೆನಪಾಯಿತು. ಹಾಂ ಮಾಡಿದ್ದೀನಿ, ನೀನು ಎಂದ. ಫೋನಿನಲ್ಲೇನು ಕುಡಿದ ವಾಸನೆ ಗೊತ್ತಾಗುವುದಿಲ್ಲವಲ್ಲ, ನಿಮಗೋಸ್ಕರ ನಾನೇನು ಉಪವಾಸ ಇರೋದಿಲ್ಲ, ಊಟ ಮಾಡಿದ್ದೀನಿ ನಾನು ಎಂದಳು ಮುನಿಸಲ್ಲೇ. ನಿನ್ನ ಮಾತು ಕೇಳ್ತಿದ್ರೆ ಕೋಪ ಇನ್ನೂ ಕಡಿಮೆ ಆಗಿಲ್ಲ ಅನಿಸುತ್ತೆ ಎಂದವ ಅವಳಿಗೆ ತನ್ನ ಯೋಚನೆಗಳ ಸುಳಿವನ್ನು ಕೊಡುತ್ತಿಲ್ಲ. ಅದು ಗೊತ್ತಿದ್ರೂ ನೀವು ನಿಮ್ಮ ತಪ್ಪನ್ನು ಹೇಳ್ತಾನೇ ಇಲ್ವಲ್ಲ ಎಂದವಳಿಗೆ ಅವ ಕುಡಿಯುವುದನ್ನು ಬಿಡುತ್ತೇನೆ ಎನ್ನಬೇಕಿತ್ತು.
ನನ್ನ ಮಾತಾ? ನನ್ನ ಮಾತು ಯಾವುದು? ಗೊತ್ತಿದ್ದರೂ ಕೇಳಿದ ಬೇಕೆಂದೇ. ನನಗೆಲ್ಲ ಗೊತ್ತಿದೆ. ನಾನು ಏನು ಕೇಳ್ತಿದ್ದೀನಿ ಅನ್ನೋದು ಗೊತ್ತಿದೆ. ಹಲೋ ಮಿಸ್ಟರ್ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ, ಊರವರನ್ನ ಮಾತಲ್ಲಿ ಮರಳು ಮಾಡೋ ಹಾಗೆ ನನ್ನನ್ನು ಮರಳು ಮಾಡೋದಕ್ಕೆ ಬರಬೇಡಿ. ನನಗೆ ಚೆನ್ನಾಗಿ ಗೊತ್ತಿದೆ ನಿನ್ನ ಬಗ್ಗೆ ಎಂದಳು ಜೋರು ಮಾಡುತ್ತಾ. ಅದು ಆಗದಿರೋ ಮಾತು ಕಣೆ ಶುಗರ್ಲೆಸ್. ನಿನ್ನ ಕೋಪ ಸುಮ್ಮನೆ ವೇಸ್ಟ್. ನಾನು ಡ್ರಿಂಕ್ಸ್ ಬಿಡೋದಿಲ್ಲ ಎಂದ. ಹೌದಾ? ಸರಿ ಹಾಗಾದರೆ ನೀನು ಡ್ರಿಂಕ್ಸ್ ಬಿಡೋವರೆಗೂ ನಾನು ಮಾತಾಡೋದಿಲ್ಲ ನಿನ್ನ ಜೊತೆ ಎಂದಳು. ಇವ ಹೀಗೆ ಕಾಡಿದರೆ ಅವಳು ಮುನಿಸು ಮರೆಯುವವಳಲ್ಲ. ಬೆಳಗ್ಗೆನೂ ಇದೇ ಮಾತು ಹೇಳಿದ್ದೆ ಅಲ್ವಾ, ಆದರೂ ಈಗ ನೀನೇ ಕಾಲ್ ಮಾಡಿದೀಯಾ ಛೇಡಿಸಿದ. ಆದರೆ ಅವನ ಇದೇ ಮಾತು ಅವಳ ಹಠವನ್ನು ಹೆಚ್ಚಿಸಿತು. ಹೀಗೆ ಕಾಡುವ ಬದಲು ಪ್ರೀತಿಯಿಂದ ಮಾತನಾಡಿದ್ದರೆ ಸಾಕಿತ್ತು ಅವ. ಅವಳು ಕೋಪವನ್ನು ಮರೆತು ಬಿಡುತ್ತಿದ್ದಳು. ಹೌದಾ? ಸರಿ, ಇನ್ನು ನಿನಗೆ ಕಾಲ್ ಮಾಡೋದಿಲ್ಲ, ನಿನ್ನ ಜೊತೆ ಮಾತಾಡೋದು ಇಲ್ಲ ನಾನು. ನೀನು ಕುಡಿಯೋದನ್ನು ಬಿಡ್ತೀನಿ ಅನ್ನೋವರೆಗೂ ನಾನು ಮಾತಾಡೋದಿಲ್ಲ. ಈಗ ನಾನು ಹೇಳ್ತಿರೋದನ್ನು ತಪ್ಪೋದಿಲ್ಲ. ಹೋಗಲಿ ಬಿಡು ಅಂತ ಕಾಲ್ ಮಾಡಿದ್ರೆ ನನಗೆ ವಾದಿಸ್ತೀಯಾ? ಇನ್ನು ನೋಡ್ತಿರು ಎಂದು ಒಂದೇ ಉಸಿರಲ್ಲಿ ನುಡಿದು ಕಾಲ್ ಕಟ್ ಮಾಡಿದಳು. ಹಲೋ ಪೂರ್ಣ ಎಂದು ಇವ ಮಾತನಾಡುವಷ್ಟರಲ್ಲಿ ಕಾಲ್ ಕಟ್ಟಾಗಿತ್ತು. ನಿಟ್ಟುಸಿರು ಬಿಟ್ಟ ಭಾರ್ಗವ್, ನಿನ್ನ ಹತ್ರನಾದರೂ ನನ್ನ ಮನಸ್ಸಿನ ಮಾತನ್ನು ಹೇಳ್ಕೊಳ್ಳೋ ಹಾಗಿರಬೇಕಿತ್ತು ಪೂರ್ಣ. ಅಮ್ಮ ಆಯುಷ್ ಬಿಟ್ಟರೆ ನಿನ್ನ ಮಡಿಲೇ ನನಗೆ ಸಮಾಧಾನ ಕೊಡೋದು ಎಂದುಕೊಂಡವ ಚೇರಿಗೆ ತಲೆ ಆನಿಸಿ ಕುಳಿತ. ಬೆಳಗ್ಗೆ ನಡೆದಿದ್ದೆಲ್ಲವೂ ಕನಸು ಎನ್ನಿಸಬಾರದೇ ಎಂದಿತು ಮನ. ನೋ ಭಾರ್ಗವ್, ನೀನು ಇಷ್ಟೊಂದು ವೀಕ್ ಅಲ್ಲ. ಮೈಸೂರಿನ ಕಿಂಗ್ ನೀನು. ಇಷ್ಟು ಬೇಗ ಸೋಲಬಾರದು. ಏನೇ ಆದರೂ ಎದುರಿಸೋ ಗುಂಡಿಗೆ ಇರೋ ನೀನು ಹೀಗೆ ಯೋಚನೆ ಮಾಡೋದಾ? No no, get up man, you are strong ಎಂದು ಮನ ಧೈರ್ಯ ಹೇಳಿದಾಗ ಎದ್ದು ಸರಿಯಾಗಿ ಕುಳಿತವ, ಎಸ್, ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ನಾನು, ಸೋಲೋದಿಲ್ಲ ಎಂದವನೇ ಮತ್ತೆ ಸಿಡಿಯುವ ಮದ್ದಾದ. ಸ್ವಲ್ಪ ಹೊತ್ತು ಕೆಲಸ ಮಾಡಿ ಮುಖ ತೊಳೆದು ಫ್ರೆಶ್ ಆದವ ಮೀಟಿಂಗಿಗೆ ಹೋಗಲು ರೆಡಿಯಾದ. ಕಂಟಿ ಅವನ ಜೊತೆಯೇ ಹೊರಟ. ತಾನು ಕುಡಿದಿದ್ದರ ವಾಸನೆ ಬರಬಾರದೆಂದು ದಾರಿಯಲ್ಲಿ ಫ್ರೆಶ್ ಮಿಂಟ್ ಹಿಡಿದು ಬಾಯಲ್ಲಿ ಹಾಕಿ ಜಗಿಯುತ್ತ ರೆಸ್ಟೋರೆಂಟ್ ತಲುಪಿದ. ಆಯುಷ್ ಕೂಡ ಆಗತಾನೇ ಬಂದು ಕುಳಿತಿದ್ದ. ಅವನನ್ನು ಕಂಡು ಸಹಜವಾಗಿಯೇ ಮಾತನಾಡಿದ ಭಾರ್ಗವ್ ತನ್ನಲ್ಲಿ ಏನೂ ಬದಲಾವಣೆ ಆಗಿಯೇ ಇಲ್ಲವೆಂಬಂತೆ ನಟಿಸಿದ. ಅದೇ ಚುರುಕು ಮಾತುಗಳು, ಅದೇ ಮಿಂಚಿನ ಚಟುವಟಿಕೆ ಅವನಲ್ಲಿ. ಇವ ಹೀಗಿದ್ದರೆ ಆಯುಷ್ಗೆ ಅನುಮಾನ ಬರಲು ಸಾಧ್ಯವೇನು? ಕ್ಷಣಕ್ಕೂ ಕೂಡ ಭಾರ್ಗವ್ನ ಮನದಲ್ಲಿ ಯೋಚನೆಗಳ ರಾಶಿ ಇದೆ ಎಂದಾಗಲಿ, ಕುಡಿದಿದ್ದಾನೆ ಎಂದಾಗಲಿ ಆಯುಷ್ಗೆ ಗೊತ್ತಾಗಲೇ ಇಲ್ಲ. ಇಬ್ಬರೂ ಬಂದವರ ಜೊತೆ ಖುಷಿಯಿಂದಲೇ ಮಾತನಾಡಿ ಮೀಟಿಂಗ್ ಮುಗಿಸಿದರು. ಅಷ್ಟರಲ್ಲಾಗಲೇ ಕತ್ತಲಾಗಿತ್ತು. ಬಂದ ಕ್ಲೈಂಟ್ಸ್ ಎಲ್ಲರೂ ಹೊರಟು ಹೋದಾಗ ಭಾರ್ಗವ್, ಆಯುಷ್ ಮತ್ತು ಕಂಟಿ ಅಷ್ಟೇ ಉಳಿದರು.
ಆಯು, ಬಂದಿದ್ದ ಕ್ಲೈಂಟ್ಸ್ ನಮ್ಮ ಆಫರ್ ಒಪ್ಕೊಂಡ್ರು, ಇದೇ ಖುಷಿಯಲ್ಲಿ ಸಣ್ಣ ಪಾರ್ಟಿ ಆಗಲಿ ಎಂದವ ಮೆನ್ಯೂ ಹಿಡಿದ. ಅಣ್ಣ ಪಾರ್ಟಿ ರಾಗ ಎಳೆದ ಕಂಟಿಗೆ ಅವ ಮತ್ತೆ ಕುಡಿಯುವನಲ್ಲ ಎಂಬ ಚಿಂತೆ. ಅಣ್ಣ ನೋ ಡ್ರಿಂಕ್ಸ್, ಬೆಳಗ್ಗೆ ತಾನೇ ಮನೆಯಲ್ಲಿ ಇದೇ ವಿಷಯಕ್ಕೆ ಮಾತಾಗಿದೆ, ಪೂರ್ಣ ನಿನ್ನ ಮೇಲೆ ಮತ್ತೆ ಕೋಪ ಮಾಡ್ಕೋತಾರೆ, ಸೊ ಡ್ರಿಂಕ್ಸ್ ಏನೂ ಬೇಡ ಎಂದ ಆಯುಷ್. ಹೌದು ಅಣ್ಣ, ಡ್ರಿಂಕ್ಸ್ ಬೇಡ ಎಂದ ಕಂಟಿ. ನಿನ್ನೆ ಮೀಟಿಂಗ್ ಸಕ್ಸಸ್ ಆಗಿದ್ದಕ್ಕೆ ಪಾರ್ಟಿ ಮಾಡಬೇಕು ಅಂದ್ಕೊಂಡಿದ್ದೆ ಆಯು ನಾನು, ಆದರೆ ಆಗಲಿಲ್ಲ. ಈಗ ನಿನ್ನೆ ಮತ್ತೆ ಇವತ್ತಿನ ಸಕ್ಸಸ್ ಎರಡನ್ನೂ ಸೇರಿ ಪಾರ್ಟಿ ಮಾಡೋಣ ಮೆನು ನೋಡುತ್ತಾ ಎಂದವ ಅಲ್ಲೇ ಇದ್ದ ಸಪ್ಲೈಯರನ್ನು ಕರೆದ. ಅಣ್ಣ ಬೇಡ, ಅಮ್ಮನಿಗೆ ಗೊತ್ತಾದರೆ ಕೋಪ ಮಾಡ್ಕೋತಾರೆ ಎಂದ ಆಯುಷ್. ಅವನ ಮಾತಿನತ್ತ ಲಕ್ಷ್ಯ ಕೊಡದೆ ಕುಡಿಯಲು ಬಿಯರ್ ಆರ್ಡರ್ ಮಾಡಿದ ಭಾರ್ಗವ್. ಬಾ ಕಂಟಿ, ಕುತ್ಕೋ ಬಾ ನೀನು ಎಂದವ ಪಕ್ಕದಲ್ಲಿ ನಿಂತಿದ್ದ ಕಂಟಿಯ ಕೈ ಹಿಡಿದು ತನ್ನ ಮುಂದೆ ಕೂರಿಸಿಕೊಂಡ. ಅಣ್ಣ ರಾಗ ಎಳೆದ ಕಂಟಿ. ನೋ ಅಣ್ಣ, ಸುಮ್ಮನೆ ಎಂಜಾಯ್ ಮಾಡಿ ಅಷ್ಟೇ ಎಂದ ಇಬ್ಬರ ಮುಖ ನೋಡುತ್ತಾ. ಅಣ್ಣ, ಪೂರ್ಣ ನಿನ್ನ ಮೇಲೆ ಕೋಪ ಮಾಡ್ಕೋತಾರೆ, ನಿನ್ನ ಜೊತೆ ಮಾತಾಡೋದಿಲ್ಲ ಎಂದ ಆಯುಷ್. ಅವಳನ್ನು ಹೇಗೆ ಮಾತಾಡೋ ಹಾಗೆ ಮಾಡಬೇಕು ಅಂತ ನನಗೊತ್ತು, you don't worry ಎಂದವನ ಮುಂದೆ ಬಿಯರ್ ಬಾಟಲ್ ತಂದಿಟ್ಟ ಒಬ್ಬ. ಮೂವರು ಕುಡಿಯಲು ಶುರು ಮಾಡಿದರು. ಆಯುಷ್ ಕಂಟಿ ರುಚಿಗಷ್ಟೇ ಕುಡಿದರೆ ಭಾರ್ಗವ್ ತುಸು ಹೆಚ್ಚೇ ಕುಡಿದ. ಬಾಟಲ್ ಖಾಲಿ ಮಾಡಲು ಕುಳಿತವನನ್ನು ಆಯುಷ್ ಬಲವಂತದಿಂದ ಎಬ್ಬಿಸಿಕೊಂಡು ಮನೆಯ ದಾರಿ ಹಿಡಿದ. ಕಂಟಿ ಭಾರ್ಗವನ ಕಾರ್ ಹತ್ತಿ ಅವರ ಹಿಂದೆಯೇ ಇದ್ದ. ಅಣ್ಣ, ಈ ಕುಡಿಯೋದನ್ನು ಯಾವಾಗ ಬಿಡ್ತೀಯ ನೀನು ಕೇಳಿದ ಆಯುಷ್ ಡ್ರೈವ್ ಮಾಡುತ್ತಾ. ನಾನು ಡ್ರಿಂಕ್ಸ್ ಬಿಡೋದಿಲ್ಲ ಆಯು, ಎಷ್ಟು ಸಾರಿ ಹೇಳಲಿ ಎಂದ ಭಾರ್ಗವ್ ಸೀಟಿಗೆ ತಲೆ ಆನಿಸಿ ಮಲಗಿದ್ದ. ಯಾವಾಗಲಾದರೂ ಒಂದು ಸಾರಿ ಆದರೆ ಓಕೆ ಅಣ್ಣ, ಹೀಗೆ ಪದೇ ಪದೇ ಕುಡಿದ್ರೆ ನಿನ್ನ ಆರೋಗ್ಯ ಏನಾಗಬೇಡ. ಖುಷಿ ಆದಾಗ, ಟೆನ್ಷನ್ ಇದ್ದಾಗ ನನಗೆ ಡ್ರಿಂಕ್ಸ್ ಬೇಕೇ ಬೇಕು ಆಯು ಎಂದ ಭಾರ್ಗವ್ ಅವನನ್ನು ನೋಡದೆ ಕಣ್ಮುಚ್ಚಿಯೇ ಇದ್ದ. ಈಗ ನೀನು ಒಬ್ಬನೇ ಅಲ್ಲ ಅಣ್ಣ, ನಿನ್ನ ಜೊತೆ ಪೂರ್ಣ ಇದ್ದಾರೆ, ಅವ್ರಿಗೆ ಬೇಸರ ಆಗುತ್ತೆ ಅಲ್ವಾ ನೀನು ಹೀಗೆ ಕುಡಿಯೋದು? I will handle her ಎಂದವನ ಜೊತೆ ಮತ್ತೆ ಮಾತನಾಡದೆ ಮನೆ ತಲುಪಿದ ಆಯು. ಇಬ್ಬರೂ ಮನೆಯ ಒಳ ಬಂದಾಗ ಶರಾವತಿ ಮತ್ತು ಪದ್ಮಜ್ಜಿ ಅಲ್ಲಿಯ ಹಾಲ್ನಲ್ಲಿ ಕುಳಿತಿದ್ದರು ಇವರ ದಾರಿಯನ್ನೇ ಕಾಯುತ್ತಾ. ಪೂರ್ಣ ಮತ್ತು ಅಮೃತ ಅಡುಗೆ ಮನೆಯಲ್ಲಿದ್ದರು ಊಟದ ತಯಾರಿ ಮಾಡುತ್ತಾ. ಹೇಗಾಯಿತು ಮೀಟಿಂಗ್? ಇಬ್ಬರನ್ನು ನೋಡುತ್ತಾ ಕೇಳಿದರು ಶರಾವತಿ. ಚೆನ್ನಾಗಾಯಿತು ಅಮ್ಮ ಎಂದ ಆಯುಷ್. ಭಾರ್ಗವ್ ಮಾತನಾಡದೆ ಕೋಣೆಗೆ ಹೊರಡಲು ಮೆಟ್ಟಿಲು ಹತ್ತುತ್ತಿದ್ದ. ತಡೆದ ಶರಾವತಿಯವರು ಭಾರ್ಗವ್ ನಿಂತ್ಕೋ ಎಂದರು. ಅವ ತಿರುಗದೆ ನಿಂತ. ಈ ಕಡೆ ತಿರುಗು ಎಂದವರಿಗೆ ಆಗಲೇ ವಾಸನೆ ಬಡಿದಿತ್ತು. ಅಮ್ಮ, ಪಾರ್ಟಿ ಸಕ್ಸಸ್ ಅಂತ ಸ್ವಲ್ಪ ಇಬ್ಬರು ರಾಗ ಎಳೆದ ಆಯುಷ್ ಭಾರ್ಗವನಿಗೆ ಬೈಗುಳದ ಅರ್ಚನೆ ಆಗದಿರಲೆಂದು.
ತಿರುಗಿ ನಿಂತಿದ್ದ ಭಾರ್ಗವ್, ಹಾ ಅಮ್ಮ, ಅದು ಖುಷಿಗೆ ಎಂದ ಮೆತ್ತಗೆ. ಬೆಳಗ್ಗೆಯಿಂದ ಅವನನ್ನು ಕಾಣದೆ ಚಡಪಡಿಸುತ್ತಿದ್ದ ಪೂರ್ಣ ಅವನನ್ನು ಕಾಣಲು ಅಡುಗೆಮನೆಯಿಂದ ಹೊರಬಂದಳು ಆತುರದಲ್ಲಿ. ಆದರೆ ಅವ ಇವತ್ತೂ ಕುಡಿದಿರುವನೆಂದು ತಿಳಿಯುತ್ತಲೇ, ಹಾಗಾದರೆ ಇವರು ಇವತ್ತೂ ಕುಡಿದಿದ್ದಾರಾ ಆಯುಷ್ ಎಂದು ಕೇಳಿದಳು ತುಸು ಕೋಪದಲ್ಲೇ. ಭಾರ್ಗವ್ನನ್ನು ಮಾತನಾಡಿಸುವುದಿಲ್ಲ ಎಂದಿದ್ದಳಲ್ಲ. ಆಯುಷ್ ಮಾತನಾಡದೆ ಭಾರ್ಗವ್ನತ್ತ ನೋಡಿದ. ಭಾರ್ಗವ್ ಹಣೆ ತೀಡಿಕೊಂಡ. ಹೋಗಿ ಇಬ್ಬರೂ ಫ್ರೆಶ್ ಆಗಿ ಬನ್ನಿ, ಊಟ ಮಾಡೋಣ ಎಂದರು ಶರಾವತಿ. ಭಾರ್ಗವ್ ಪೂರ್ಣಳ ಮೊಗ ನೋಡಿದ. ಉರಿ ಕೆಂಡದಂತೆ ಕಣ್ಣರಳಿಸಿ ಅವನನ್ನೇ ಕೋಪದಿಂದ ನೋಡುತ್ತಿದ್ದಳವಳು. ಅವಳ ಕೋಪವನ್ನು ನಂತರ ತಣಿಸಿದರಾಯಿತೆಂದು ಮೆಟ್ಟಿಲು ಹತ್ತಿದ ಭಾರ್ಗವ್. ಅವನ ಜೊತೆಗೆ ಹೊರಟ ಆಯುಷ್, ನೋಡು ಅಣ್ಣ, ನಾನು ಹೇಳಿಲ್ವಾ ಪೂರ್ಣ ನಿನ್ನ ಮೇಲೆ ಕೋಪ ಮಾಡ್ಕೋತಾರೆ ಅಂತ ಎಂದ. Don't worry ಆಯು ಎಂದ ಭಾರ್ಗವ್ ಅವಳ ಕೋಪವನ್ನು ಕಡೆಗಣಿಸಿದ. ಇಬ್ಬರೂ ತಮ್ಮ ಕೋಣೆಗೆ ನಡೆದರು. 10 ನಿಮಿಷದಲ್ಲಿ ಇಬ್ಬರೂ ಫ್ರೆಶ್ ಆಗಿ ಬಂದಾಗ ಡೈನಿಂಗ್ ಟೇಬಲ್ ಮೇಲೆ ಊಟ ತಯಾರಿತ್ತು. ಪೂರ್ಣ ಎಲ್ಲರ ತಟ್ಟೆಗೂ ಬಡಿಸುತ್ತಿದ್ದಳು. ಭಾರ್ಗವ್ ಬಂದು ತನ್ನ ಚೇರಿನಲ್ಲಿ ಕುಳಿತುಕೊಳ್ಳುವುದಕ್ಕೂ ಅಡುಗೆ ಮನೆಯಿಂದ ಪಾತ್ರೆ ಹಿಡಿದು ಹೊರಬಂದ ಅಮೃತ, ಭಾವ ನಿಮಗೆ ಪಲ್ಯ ಹಾಕ್ಲಾ ಎಂದು ಕೇಳಿದಳು. ಅವಳನ್ನು ನೋಡುತ್ತಿದ್ದಂತೆ ಭಾರ್ಗವ್ನ ತಲೆಯಲ್ಲಿ ಕ್ಷಣ ಮರೆತಿದ್ದ ಎಲ್ಲವೂ ತಟ್ಟನೆ ಸುಳಿದವು. ಬೇಡ ಎಂದವ ಊಟ ಶುರು ಮಾಡಿದ. ಅಮೃತ ತನ್ನ ವಿರುದ್ಧ ಇರುವಳೆಂಬ ಸತ್ಯ ಮತ್ತೆ ತಲೆ ತುಂಬಿತು. ಏಕೋ ಮುಖದ ಭಾವವೇ ಬದಲಾಯಿತು. ಪೂರ್ಣ ಎಲ್ಲರಿಗೂ ಊಟಕ್ಕೆ ಬಡಿಸಿ ಭಾರ್ಗವ್ನ ಪಕ್ಕದಲ್ಲಿ ಬಂದು ಕುಳಿತಳು. ಅವನಿಗೆ ಲಕ್ಷ್ಯವೇ ಇಲ್ಲ ಅವಳತ್ತ. ಅವಳು ಅವನನ್ನು ಮಾತನಾಡಿಸದೆ ಕೋಪದಲ್ಲೇ ಇದ್ದಳು. ಅವಳ ಕೋಪ ಶರಾವತಿಯವರ ಗಮನದಲ್ಲಿತ್ತಾದರೂ ಅವರು ಗಂಡ ಹೆಂಡತಿಯ ಮಧ್ಯೆ ಮಾತನಾಡುವುದು ಬೇಡವೆಂದು ಸುಮ್ಮನಿದ್ದರು. ಆಯುಷ್ ಊಟ ಮಾಡುತ್ತಲೇ ಅಮೃತಾಳ ಜೊತೆ ಮಾತನಾಡುತ್ತಿದ್ದ. ಅವನ ಮೊಗದಲ್ಲಿನ ನಗು ಅವಳ ಮೇಲಿರುವ ಪ್ರೀತಿಯನ್ನು ಸಾರಿ ಹೇಳುತ್ತಿತ್ತು. ಅದನ್ನು ನೋಡಿ ಭಾರ್ಗವನ ಒಡಲಲ್ಲಿ ಏನೋ ಸಂಕಟ ಎದ್ದಿತು. ಅವನ ಪ್ರೀತಿಗೂ ಅಮೃತ ಮೋಸ ಮಾಡುತ್ತಿರುವಳೇನೋ ಎಂದೆನಿಸುತ್ತಿತ್ತು ಒಮ್ಮೊಮ್ಮೆ. ಹಾಗೇನಾದರೂ ಸತ್ಯವಾದರೆ ಅವ ಸುಮ್ಮನಿರುವನಲ್ಲ. ಆದರೆ ಅಮೃತಾಳ ಮನದಲ್ಲಿ ಏನಿದೆ ಎಂದು ಅವನಿಗೆ ತಿಳಿಯಲು ಸಾಧ್ಯವಾಗಲೇ ಇಲ್ಲ. ಅವಳ ಮೊಗ ನೋಡಿದಾಗಲೆಲ್ಲ ಬಾಯಿಗಿಟ್ಟ ತುತ್ತನ್ನು ನುಂಗಲು ಕಷ್ಟವಾಗುತ್ತಿತ್ತು. ಕುಡಿದಿದ್ದರ ನಶೆಯೂ ಏರುತ್ತಿತ್ತು. ಆದರೂ ಯಾರಿಗೂ ತೋರಿಸಿಕೊಳ್ಳುವಂತಿಲ್ಲ. ಊಟ ಬಿಟ್ಟು ಎದ್ದು ಹೋದರೆ ಖಂಡಿತ ಅನುಮಾನ ಮೂಡುವುದೆಂದು ಕಷ್ಟಪಟ್ಟು ತಟ್ಟೆಗೆ ಹಾಕಿದ್ದ ಚಪಾತಿ ತಿಂದವ, ಸಾಕು ನನಗೆ ಎಂದು ಕೈ ತೊಳೆದ. ಹೊಟ್ಟೆ ಆಲ್ರೆಡಿ ತುಂಬಿರುವಾಗ ಊಟ ಹೇಗೆ ಹೋಗುತ್ತೆ ಎಂದಳು ಪೂರ್ಣ ಅವನ ಮೇಲಿನ ಕೋಪಕ್ಕೆ. ಕೋಣೆಗೆ ಬಾ, ನೋಡ್ಕೋತೀನಿ ನಿನ್ನನ್ನು ಅವಳನ್ನು ನೋಡಿ ಎಂದವ ನಿಲ್ಲದೆ ಕೋಣೆಗೆ ನಡೆದ.
ಪೂರ್ಣ, ಅಣ್ಣನ ಜೊತೆ ಜಗಳ ಬೇಡ, ಅವನು ಖುಷಿಗೆ ಕುಡಿದಿದ್ದಾನೆ ಇವತ್ತು ಎಂದ ಆಯು. ಖುಷಿಗೂ ಯಾರಾದರೂ ಕುಡಿತಾರಾ ಆಯು? ಇದು ನಿಮ್ಮ ಅಣ್ಣನಿಗೆ ನೀವೇ ಸಪೋರ್ಟ್ ಮಾಡಿದಾಗಾಯ್ತಲ್ಲ ಎಂದಳು ಪೂರ್ಣ ಅವನನ್ನು ನೋಡಿ. ಹೌದು, ಆದರೆ ರಾಗ ಎಳೆದ ಏನೋ ಮಾತನಾಡಬೇಕೆಂದು ತಿಳಿಯದೆ. ಆಯು, ಅಕ್ಕ ಸರಿಯಾಗಿದ್ದಾಳೆ, ಭಾವ ಹೀಗೆ ಕುಡಿತಿದ್ರೆ ಅವರ ಆರೋಗ್ಯ ಹಾಳಲ್ವಾ ಎಂದ ಅಮೃತ ಪೂರ್ಣಳ ಹಠ ಹೆಚ್ಚಿಸುತ್ತಿದ್ದಳು. ಸಂಜೆ ಮನೆಗೆ ಬಂದಾಗ ಪೂರ್ಣಳ ಕೋಪ ಏಕೆಂದು ಮಾತನಾಡಿ ತಿಳಿದುಕೊಂಡಿದ್ದಳವಳು. ಹೌದು ಆಯುಷ್, ಅವನು ಕುಡಿಯೋದಕ್ಕೆ ಇನ್ನೂ ಕಡಿವಾಣ ಹಾಕಲೇಬೇಕು ಎಂದರು ಶರಾವತಿ. ಹಾಕ್ತೀನಿ ಅತ್ತೆ, ಈ ಬಾರಿ ಅವ್ರ ಹಠ ಗೆಲ್ಲೋದಿಲ್ಲ ಎಂದಳು ಪೂರ್ಣ ಊಟ ಮುಗಿಸಿ. ಎಲ್ಲರೂ ಊಟ ಮುಗಿಸಿ ಮೇಲೆದ್ದರು. ಎಂದಿನಂತೆ ಅಮೃತ ಮತ್ತು ಪೂರ್ಣ ಅಡುಗೆ ಮನೆಯ ಕೆಲಸ ಮುಗಿಸಿ ಕೋಣೆಗೆ ನಡೆದರು. ಪೂರ್ಣ ಕೋಣೆಗೆ ಬಂದಾಗ ಭಾರ್ಗವ್ ಮಂಚದಲ್ಲಿ ಮಲಗಿದ್ದ ಕಣ್ಮುಚ್ಚಿ. ನಿದ್ದೆಗೇನೂ ಹೋಗಿರಲಿಲ್ಲ. ಆ ದಿನ ಪೂರ್ತಿ ಆಗಿದ್ದನ್ನೇ ಯೋಚಿಸುತ್ತಿದ್ದ ಅವ. ಅವನನ್ನು ಕಂಡವಳೇ ಮುಖ ಊದಿಸಿಕೊಂಡೇ ಪಕ್ಕದಲ್ಲಿ ಮಲಗಿದಳು ಪೂರ್ಣ ದೀಪ ಆರಿಸಿ. ಆಗ ಕಣ್ತೆರೆದ ಭಾರ್ಗವ್ ಬೆನ್ನು ಮಾಡಿ ಪಕ್ಕದಲ್ಲಿ ಮಲಗಿದವಳನ್ನು ಕಂಡು, ಮಲಗಿದ್ಯಾ ಪೂರ್ಣ ಎಂದು ಕೇಳಿದ. ಉತ್ತರವಿಲ್ಲ ಅವಳಿಂದ. ಅವಳಿಗೆ ಕೋಪ ಇದೆಯೆಂದು ಪ್ರೀತಿಯಿಂದ ಅವಳ ಹೊಟ್ಟೆಯ ಮೇಲೆ ಕೈ ಹಾಕಿದ. ತಕ್ಷಣ ಅವನ ಕೈ ಕಿತ್ತೆಸೆದವಳು, ಮುಟ್ಬೇಡಿ ನನ್ನನ್ನು ಎಂದು ಒದರಿದಳು ಕೋಪದಿಂದ. ಇವತ್ತು ಖುಷಿಗೆ ಕುಡ್ದಿದ್ದು ಕಣೆ, ಶುಗರ್ಲೆಸ್ ನಯವಾಗಿ ಎಂದ ಅವಳನ್ನು ರಮಿಸಲು. ಖುಷಿಗೋ ದುಃಖಕ್ಕೋ ಕುಡ್ದಿರೋದು ಸತ್ಯ ತಾನೆ, ಅಂದಮೇಲೆ ನನ್ನನ್ನು ಮುಟ್ಟಬೇಡಿ, ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನನ್ನನ್ನು ಮಾತಾಡಿಸ್ಬೇಡಿ ಎಂದವಳ ಧ್ವನಿಯಲ್ಲಿ ಎಂದೂ ಇರದ ಕೋಪವಿತ್ತು. ಈ ಕಡೆ ತಿರುಗು ನೀನು ಎಂದ ಅವಳ ಭುಜ ಹಿಡಿದು. ಮತ್ತೆ ಕೊಡವಿದಳು ಅವನ ಕೈಯನ್ನು. ಈಗೇನು ನೀನು ಮಾತಾಡೋದಿಲ್ವ ನನ್ನ ಜೊತೆ? ಮನದಲ್ಲಿನ ಟೆನ್ಷನ್ನಿನ ಸುಳಿವೂ ಕೊಡದೆ ಮಾತನಾಡುತ್ತಿದ್ದ ಅವ. ಕುಡಿಯೋದಿಲ್ಲ ಅಂತ ಹೇಳಿದ್ರೆ ಮಾತಾಡ್ತೀನಿ ಎಂದವಳ ಕೋಪ ಅವನ ತಾಳ್ಮೆಯನ್ನು ಪರೀಕ್ಷಿಸುತ್ತಿತ್ತು. ಅತಿ ಆಯಿತು ಪೂರ್ಣ, ಒರಟಾಯಿತು ಅವನ ಧ್ವನಿ. ಆಗಲಿ, ನಿಮ್ಮದು ಅತಿನೇ ಆಗ್ತಿದೆ ಕುಡಿಯೋದು ಅಷ್ಟೇ ಒರಟಾಗಿ ಅವಳೆಂದಾಗ, ಬಿಡು ಹಾಗಾದರೆ ಮಾತಾಡಬೇಡ ಎಂದವ ತಿರುಗಿ ತಾನೂ ಅವಳಿಗೆ ಬೆನ್ನು ಮಾಡಿ ಮಲಗಿಬಿಟ್ಟ. ಅವನ ಮನಸ್ಸು ಭಾರವಾಗಿತ್ತು. ಬೆಳಗ್ಗೆಯಿಂದ ಟೆನ್ಷನ್ನಿನಲ್ಲಿ ಓಡಾಡಿದ್ದು, 2 ದಿನಗಳಿಂದ ಬೇಡದ ಯೋಚನೆಗಳು ಎಲ್ಲವೂ ಸೇರಿ ತಲೆ ಕೆಟ್ಟಂತಾಗಿತ್ತು. ಇದೆಲ್ಲವನ್ನೂ ಅರಿಯದ ಪೂರ್ಣಳ ಕೋಪ ಏಕೋ ಕಿರಿಕಿರಿ ಎನ್ನಿಸಿತವನಿಗೆ. ಹಾಗಾಗಿ ಹೆಚ್ಚು ಗೋಗರೆಯದೆ ಮಲಗಿಬಿಟ್ಟ ಸುಮ್ಮನೆ. ಕ್ಷಣಗಳು ಕಳೆದಾಗ ಮುಖವನ್ನಷ್ಟೇ ಅವನತ್ತ ತಿರುಗಿಸಿ ನೋಡಿದ ಪೂರ್ಣಳಿಗೆ ಹೆಚ್ಚೇ ಬೇಸರವಾಯಿತು. ಪಾಪ, ಅವಳಿಗಾದರೂ ಏನು ಗೊತ್ತು ಅವನ ಸ್ಥಿತಿ? ಅವನ ಆರೋಗ್ಯ ಹಾಳಾಗಬಾರದೆಂದು ಅವಳು ಕೋಪ ಹೊತ್ತಿದ್ದಳಷ್ಟೆ. ಆದರೆ ಅವನ ಟೆನ್ಷನ್, ಅವಳ ಕೋಪ ಅಮೃತಾಳ ಖುಷಿಗೆ ದಾರಿ ಮಾಡಿಕೊಡದಿದ್ದರೆ ಸಾಕು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.